27ರಂದು ಗ್ರಾಮೀಣ ಬಂದ್ಗೆ ರೈತ ಸಂಘ ಕರೆ. ರೈತರ ಒತ್ತಾಯಗಳನ್ನು ಈಡೇರಿಸುವಂತೆ ಕೇಂದ್ರದ ಒಕ್ಕೂಟ ಸರ್ಕಾರ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಗಳನ್ನು ಆಗ್ರಹಿಸಿ ಬಂದ್. ಚಿಂತಾಮಣಿ ದೆಹಲಿ ಗಡಿಯಲ್ಲಿ ರೈತರು ನಡೆಸುತ್ತಿರುವ ಹೋರಾಟ ಬೆಂಬಲಿಸಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಫೆಬ್ರವರಿ 27ರಂದು ಗ್ರಾಮೀಣ ಬಂದ್ಗೆ ಕರೆ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಂದು ಪ್ರತಿಭಟನೆ ನಡೆಸಲಾಗುವುದು ಎಂದು ರೈತ ಸಂಘದ ತಾಲೂಕಾಧ್ಯಕ್ಷರಾದ ಕದಿರೇಗೌಡ ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರ ಹಕ್ಕುಗಳಿಗಾಗಿ ದೆಹಲಿ ಗಡಿಯಲ್ಲಿ ನಿರಂತರವಾಗಿ ಪ್ರತಿಭಟನೆ ನಡೆಯುತ್ತಿದೆ. ಕೇಂದ್ರ ಸರ್ಕಾರ ರೈತರ ಆಗ್ರಹಕ್ಕೆ ಮಣಿಯುತ್ತಿಲ್ಲ. ಹೀಗಾಗಿ ಎಲ್ಲರೂ ರೈತರ ಆಗ್ರಹಕ್ಕೆ ದನಿಯಾಗಬೇಕು, ಗ್ರಾಮ ಬಂದ್ಗೆ ಬೆಂಬಲ ನೀಡಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ಮಾನ್ಯತೆ ನೀಡಬೇಕೆಂಬುದು ರೈತರ ಪ್ರಮುಖ ಆಗ್ರಹ. ಬೆಂಬಲ ಬೆಲೆಗಿಂತ ಕಡಿಮೆ ಬೆಲೆಗೆ ಯಾರಾದರೂ ಖರೀದಿ ಮಾಡಿದರೆ ಶಿಕ್ಷಾರ್ಹ ಅಪರಾಧ ಎಂಬುದನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಬೇಕು. ಈಗಾಗಲೇ 4 ಸುತ್ತಿನ ಮಾತುಕತೆ ಕೇಂದ್ರ ಸರ್ಕಾರ ಹಾಗೂ ರೈತರ ನಡುವೆ ನಡೆದಿದೆ. ಆದರೂ ರೈತರ ಬೇಡಿಕೆಗೆ ಸ್ಪಂದನೆ ಸಿಕ್ಕಿಲ್ಲ. ಹೀಗಾಗಿ ಹೋರಾಟ ಮುಂದುವರಿಸುವುದು ಅನಿವಾರ್ಯವಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ವಲಯ ಅಧ್ಯಕ್ಷರಾದ ರಘುನಾಥ್ ರೆಡ್ಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್, ತಾಲೂಕು ಗೌರವ ಅಧ್ಯಕ್ಷರಾದ ವೆಂಕಟರಾಮಯ್ಯ, ರೆಡ್ಡಪ್ಪ, ರಮೇಶ್, ನಾರಾಯಣಸ್ವಾಮಿ, ನಾಗರಾಜು, ವೆಂಕಟೇಶಪ್ಪ, ಗಂಗಿರೆಡ್ಡಿ, ಕೃಷ್ಣಾರೆಡ್ಡಿ, ಅಶ್ವಥ್ ಗೌಡ ಸೇರಿದಂತೆ ಮತ್ತಿತರರು ಇದ್ದರು.
ಕರೆದಿದ್ದೀವಿ. ದಯಮಾಡಿ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ಕೂಡ ಈ ಒಂದು ವಿಷಯವನ್ನ ಹೆಚ್ಚಾಗಿ ಪ್ರಕಟಣೆ ಮಾಡಬೇಕು. ರೈತರು ಮನೆಗೊಬ್ಬ ರೈತರು ಬರಬೇಕು. ಯಾಕಂದ್ರೆ ರೈತರಿದ್ದನ್ನೇ ದೇಶ, ರೈತರಿಂದ ಏನಿಲ್ಲ. ಇವತ್ತು ಕೇಂದ್ರ ಸರ್ಕಾರ ದೆಹಲಿಯಲ್ಲಿ ರೈತರು ಮೊನ್ನೆ ಮಾತುಕತೆ ಕರೆದಿದ್ರು, ನಿಮಗೆ 4 ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡ್ತೀವಿ ಅಂತೇಳಿ. ಏನು ಆ ಕಡೆ ಗೋಧಿ, ಕಾಳುಗಳು ಆದ್ರೆ ಅವ್ರು ಒಪ್ಕೊಂಡು ಬಿಟ್ಟಿದ್ರೆ ಇವತ್ತು ನಮಗೆ ಏನು ಬೆಂಬಲ ಬೆಲೆ ಸಿಗ್ತಾರೆ. ಆದ್ರೆ ಅವ್ರು ಹೇಳಿದ್ರು, ಇಡೀ ರೈತ ಏನು ಬೆಳೀತಾರೋ ಪ್ರತಿಯೊಂದು ಬೆಳೆಗೂ ಬೆಂಬಲ ಬೆಲೆ ಕೊಟ್ಟರೆ ಮಾತ್ರ ನಾವು ಹೋರಾಟ ಕೈಬಿಡ್ತೀವಿ ಅಂತ ಎಚ್ಚರಿಕೆಯನ್ನ ಅಲ್ಲಿ ಹರಿಯಾಣ, ಚಂಡೀಗಢ ಮತ್ತೇನು ರಾಷ್ಟ್ರೀಯ ಸಂಯುಕ್ತ ಕಿಸಾನ್ ಮೋರ್ಚಾ ರೈತರು ಕೇಳ್ತಾ ಇದ್ದಾರೆ. ಹಾಗಾಗಿ ಇದರ ಅಂಗವಾಗಿ ಮತ್ತೆ ಇದೇ ಮುಂದಿನ ತಿಂಗಳು 14ನೇ ತಾರೀಕು ದೆಹಲಿಗೆ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಹಸಿರು ಸೇನೆ ಹೊರಡ್ತಾ ಇದ್ವಿ. ಆಗ ಎಷ್ಟು ಜನ ಹೊರಡ್ತೀವಿ ಏನು ಅಂತಕ್ಕಂಥ ಮಾಹಿತಿ ನಮ್ಗೆ ಹೇಳ್ತೀವಿ. ಹಾಗಾಗಿ ಏನು ಇವತ್ತು 27ರ ಬಂದು ಯಾವ ರೀತಿ ಇರುತ್ತೆ, ಮತ್ತೆ ಚಿಂತಾಮಣಿ ತಾಲೂಕಿನ ರೈತರ ಸಮಸ್ಯೆಗಳು ಏನು ಇವತ್ತು ನಮ್ಮ ಅರಣ್ಯ ಭೂಮಿ ಅರಣ್ಯ ಇಲಾಖೆಯವರು ಒತ್ತುವರಿ ಮಾಡ್ತಾ ಇದ್ದಾರೆ. ಒಂದು ಕಡೆ ನಾವು ಬೆಳೆದ ಬೆಳೆಗೆ ಬೆಂಬಲ ಇಲ್ಲ, ಮತ್ತೆ ನಮ್ಮ ಚಿಕ್ಕಬಳ್ಳಾಪುರ HN valley ಮೂರನೇ ಶುದ್ಧೀಕರಣ ಮತ್ತೆ ಇಲ್ಲ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ನಾವು 27ನೇ ತಾರೀಕು ಹೋರಾಟವನ್ನು ಇದು ಮಾಡಿದ್ದೀವಿ. ತಾಲೂಕು ಆಡಳಿತ, ಜಿಲ್ಲಾಡಳಿತ ಸೂಕ್ಷ್ಮ ಗಮನಿಸಿ ಆವತ್ತು ಚಿಂತಾಮಣಿಗೆ ಬಂದು ಸಮಸ್ಯೆಯನ್ನು ಬಗೆಹರಿಸಬೇಕಂತ ನಿಮ್ಮ ಮಾತು ಹೇಳ್ತಾ ಇದ್ದೀನಿ.
ಗಂಗಾನಹಳ್ಳಿ ಹೋಬಳಿ ಇರ್ಬೋದು, ಕೈವಾರ ಹೋಬಳಿ ಇರ್ಬೋದು, ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಈ ಅರಣ್ಯ ಇಲಾಖೆ ಅಧಿಕಾರಿಗಳ ಹಾವಳಿ ತುಂಬ ಆಗಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳ ದೌರ್ಜನ್ಯಕ್ಕೆ ನಮ್ಮ ರೈತರು ಬೆತ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ಸುಮಾರು ಒಂದು 80-100 ವರ್ಷಗಳಿಂದ ಅವ್ರ ತಂದೆ ಅವ್ರ ತಂದೆ ಮಾಡ್ತಾ ಇದ್ದ ಕಾಲದಿಂದ ವ್ಯವಸಾಯ ಮಾಡಿಕೊಂಡು ಕೃಷಿಗೆ ಯೋಗ್ಯವಾಗಿರೋಂಥ ಜಮೀನನ್ನ ಅಚ್ಚುಕಟ್ಟು ಮಾಡಿಕೊಂಡು ಸಾಲ ಸೋಲ ಮಾಡಿ ಬೋರು, ಟ್ರ್ಯಾಕ್ಟ್ರು ಅದ್ರ ಮೇಲೆ ಸಾಲ ತಗೊಂಡು ಒದ್ದಾಡಿ ಬೆಳೆ ಇಟ್ಕೊಂಡಿದ್ರೆ ಅಂಥ ಫಲವತ್ತಾದ ಜಮೀನನ್ನ ನಮ್ಗೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಒಕ್ಲೆಬ್ಬಿಸಂಥ ಕೆಲಸ ಅರಣ್ಯ ಇಲಾಖೆಯವರು ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸಿ ಹಾಗೂ ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶದಲ್ಲಿ ಏನಿದೆಯೋ, ಈ ರೈತರದ್ದು 3 ಎಕರೆ 4 ಎಕರೆ ಜಮೀನಿದ್ರೆ ಅದು 2 ಗುಂಟೆ 3 ಗುಂಟೆ ಇದೆ ಅಂತ ಹೇಳಿ ಸುಳ್ಳು ಹೇಳಂತ ಅಧಿಕಾರಿಗಳಿದ್ದಾರೆ. ಮತ್ತೆ ಅದನ್ನೇ ರೆಡಿ ಮಾಡಿಕೊಡ್ತೀವಿ, ಅಷ್ಟಾಗುತ್ತೆ ಅಷ್ಟಾಗುತ್ತೆ ಅಂತ ಹೇಳಂತ ಅಧಿಕಾರಿಗಳಿದ್ದಾರೆ. ಆಮೇಲೆ ಮಾವಿನ ನೀರಲ್ಲಿ ಏನು ಹಾಕಿದಾರೋ ಅದು ಕೂಡ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಲ್ಲ, ಅದು ಕೂಡ ಕೊಟ್ಟಿಲ್ಲ. ಆದ್ರಿಂದ ಏನು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ನಮ್ಮ ರೈತರ ಭೂಮಿಯನ್ನು ಏನು ವಶಪಡ್ಕ ಕೂಡಲೇ ನಿಲ್ಲಿಸಬೇಕು. ಏನು ಅಳತೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಅದನ್ನು ಕೂಡಲೇ ನಿಲ್ಲಿಸಬೇಕು. ಜಿಲ್ಲಾಧಿಕಾರಿಗಳು ಬಂದು ಮಧ್ಯಪ್ರವೇಶ ಮಾಡಿ ನಮ್ಮ ರೈತರಿಗೆ ಅನುಕೂಲ ಮಾಡಬೇಕು. ಅವರವರು ಏನು ಜಮೀನಿದೆಯೋ ಅದನ್ನು ಅವ್ರಿಗೆ ವ್ಯವಸಾಯ ಮಾಡ್ಕೊಳಕ್ಕೆ ಬಿಟ್ಕೊಡ್ಬೇಕು. ಹಾಗೇನೆ ಏನು ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಏನು ಬಿಲ್ ಬಾಕಿ ಇದೆಯೋ ಈ ಕೂಡಲೇ ಮಾವಿನ ಮರದ ಮರಗಳ ಬಾಕಿ ಆಗಿರ್ಬೋದು, ಇಲ್ಲ ಅವ್ರದ್ದು ಮಂಜೂರಾಗಿ ಜಮೀನು ಹೋಗಿರೋಂಥ ಬಾಕಿ ಇರೋಂಥ ಹಣ ಸಂದಾಯ ಆಗಿರ್ಬೋದು, ಈ ಕೂಡಲೇ ಬಿಡುಗಡೆ ಮಾಡಬೇಕಂತ ಹೇಳ್ಬಿಟ್ಟು 27ನೇ ತಾರೀಕು ಬೃಹತ್ವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಮಾನ್ಯ ತಾಲೂಕು ಕಚೇರಿ ತಾಲೂಕು ತಹಸೀಲ್ದಾರ್ ಮುಖಾಂತರ ಒಂದು ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಈ ಒಂದು ಪ್ರತಿಭಟನೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ನಮಗೆ ಆಶ್ವಾಸನೆ ಕೊಡಬೇಕು, ರೈತರನ್ನ ಒಕ್ಕಲೆಬ್ಬಿಸಬಾರ್ದು ಅರಣ್ಯ ಇಲಾಖೆಯವರ ಮುಖಾಂತರ. ಹಾಗೇನೆ ಏನು ನಮ್ಮ ಮಸ್ತೇನಹಳ್ಳಿ ರೈತರಿಗೆ ಬರಬೇಕಾಗಿಂತ ಹಣ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡಿ 27ನೇ ತಾರೀಕು ಬೃಹತ್ ಪ್ರತಿಭಟನೆ ತಾಲೂಕು ಕಚೇರಿಯಿಂದ ಮಾಡ್ತೀವಿ ಅಂತ ಈ ಮೂಲಕ ತಿಳಿಬಯಸ್ತೀವಿ.
27ನೇ ತಾರೀಕು ನಾವು ನಮ್ಮ ತಾಲೂಕಿನಾದ್ಯಂತ ಎಲ್ಲ ರೈತರು ನಮ್ಮ ತಾಲೂಕು ಕಚೇರಿ ಮುಂದೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದರ ಸಲುವಾಗಿ ಏನು ವಿಷಯ ಏನಂದರೆ, ಡೆಲ್ಲಿನಲ್ಲಿ ಈಗಾಗಲೇ ರೈತರು ನಮ್ಮ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅಲ್ಲಿ ಆ ಒಂದು ಹೋರಾಟವನ್ನು ಹತ್ತಿಕ್ಕಲು ಸರ್ಕಾರ ಅನೇಕ ರೀತಿಯ ತಂತ್ರಗಳನ್ನು ಅನುಸರಿಸ್ತಾ ಇದೆ. ಆದರೂ ನಮ್ಮ ರೈತರು ಅದನ್ನು ಪ್ರತಿಭಟನೆ ಮಾಡಿ ನಡೆಸ್ತಾ ಇದ್ದಾರೆ. ಈಗ ಅರಣ್ಯ ಇಲಾಖೆ ಬಗ್ಗೆ ನಾವು ಒಂದೆರಡು ಮಾತನ್ನು ಹೇಳಬೇಕಾಗಿದೆ. ಅರಣ್ಯ ಇಲಾಖೆ ಸುಮಾರು 76 ವರ್ಷ ಸ್ವಾತಂತ್ರ್ಯ ಬಂದು ಆಗಿದ್ರೂ ಸಹ ಅದನ್ನು ಉಳುಮೆ ಮಾಡಿಕೊಂಡು, ಬಿತ್ತನೆ ಮಾಡಿಕೊಂಡು, ಬೋರ್ಗಳು ಹಾಕ್ಕೊಂಡು ಅಲ್ಲಿ ಎಲ್ಲ ವ್ಯವಹಾರ ಮಾಡ್ಕೊಂಡಿದ್ರೆ ಇಂಥ ಜಮೀನುಗಳನ್ನು ನಾವು ಫಾರೆಸ್ಟ್ನವರು ಅಂತ ಹೇಳ್ಬಿಟ್ಟು ನಮ್ಮದು ಸರ್ಕಾರ RFO ಇದೇನೋ ರಿಸರ್ವ್ ಫಾರೆಸ್ಟು ಅಂತ ಹೇಳ್ಕೊಂಡು ಏನೇನು ಹೇಳ್ಕೊಂಡು ನೋಟಿಸ್ ಕೊಟ್ಕೊಂಡು ಅವರಿಗೆ ಒಕ್ಕಲೆಬ್ಸಕ್ಕೆ ನೋಡ್ತಾ ಇದ್ದಾರೆ. ಇದು ಯಾವ ನ್ಯಾಯ? ಸರ್ಕಾರ 70 ವರ್ಷದಿಂದ ಏನು ಕಣ್ಮುಚ್ಕೊಂಡು ಏನು ನೀರು ಕುಡಿತಾ ಇತ್ತಾ? ಯಾಕದನ್ನು ಅವರು ಅವ್ರ ಜಮೀನಾದ್ರೆ ಅವರು ಹೇಳೋದು ಮಾಡ್ಕೊಬಾರ್ದಾಗಿತ್ತು. ಸರ್ಕಾರ ಇವಾಗ ನಮಗೆ ಪಾಣಿ ಕೊಟ್ಟಿದ್ದಾರೆ, ಪಟ್ಟ ಕೊಟ್ಟಿದ್ದಾರೆ, ಮುಟೇಷನ್ ಇದೆ, ಮತ್ತು ನಮಗೆ ಬೇಕಾಗಿರುವಂಥ ಎಲ್ಲ ದಾಖಲೆಗಳಿದೆ. ಆ ಜಮೀನನ್ನು ಇದೇ ಕಮಿಟಿನಲ್ಲಿ, ತಾಲೂಕು ಕಮಿಟಿನಲ್ಲಿ ಪಾಸ್ ಮಾಡಿದೆ. ಇಷ್ಟು 1 ಎಕರೆ, 2 ಎಕರೆ, 3 ಎಕರೆ, 5 ಎಷ್ಟೋ ಜನಕ್ಕಿದೆ. ಸುಮಾರು ಇದ್ರ ಬಗ್ಗೆ ನಾನು ಒಂದು ಮಾತು ಹೇಳ್ತೀನಿ, 10 ಎಕರೆಯಿಂದ ಜಾಸ್ತಿ ಕೊಟ್ಟಿರುವಂಥ ರೈತರಿದ್ದರೆ ಅಂಥವ್ರನ್ನ ಮುಟ್ಕೋಲು ಹಾಕೊಳ್ಳಿ. ಕೇವಲ ಹರಿಜನರು, ಗಿರಿಜನರು, ಬಡವರು, ಸಣ್ಣ ರೈತರು 2 ಎಕರೆ 3 ಎಕರೆ ಇಟ್ಕೊಂಡು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರುವಂಥ ರೈತರನ್ನು ಒಕ್ಕಲೆಬ್ಬಿಸೋದು ಇದು ಸರಿಯಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಥರ ಅನೇಕ ಇವಾಗ ಫಾರ್ ಎಕ್ಸಾಂಪಲು ಶ್ರೀನಿವಾಸ ತಾಲೂಕಿನಲ್ಲಿ ಮಾವಿನ ಗಿಡಗಳನ್ನು ಕಟ್ ಮಾಡಿ ಫಾರೆಸ್ಟ್ ನೆಡ್ತಾ ಇದ್ದಾರಂತೆ. ಮಾವಿನ ಫಾರೆಸ್ಟ್ ತಗೊಳ್ಳಿ, ಮಾವಿನ ಗಿಡ ಯಾಕೆ ಕಟ್ ಮಾಡಬೇಕು? ಅದು ಫಸಲೇ. ಅದನ್ನು ನಾವು ಫಾರೆಸ್ಟ್ ಉಳಿಸ್ಕೊಡಿದ್ರೆ ಏನಾಗ್ತಾ ಇತ್ತು? ಇದು ಬಾರಿ ಅನ್ಯಾಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದಲ್ಲದೆ ನಮಗೆ ಫಾರೆಸ್ಟ್ನವರು ಅಲ್ಲ, ನಮಗೆ ಇಲ್ಲಿ ನೀರಿಲ್ಲ ಕುಡಿಯೋಕ್ಕೆ. ಮಳೆ ಬಂದು 6 ತಿಂಗಳಾಗಿದೆ, ಕೆರೆ ಕುಂಟೆಗಳೆಲ್ಲ ಬತ್ತಿದೆ, ಕಾಲುವೆಗಳು ಬತ್ತಿದೆ, ಅಂತರ್ಜಲ ಮಟ್ಟ ಕುಸಿದೋಗಿದೆ, ನೀರಿಲ್ಲ, ದನಕರುಗಳಿಗೆ ಮೇವಿಲ್ಲ, ಎಲ್ಲ ಸಾಯೋ ಪರಿಸ್ಥಿತಿ ಇದ್ದರೆ ಇದನ್ನು ನೋಡ್ತಾ ಇಲ್ಲ, ಏನು ಒಕ್ಕಲೆಬ್ಬಿಸುವಂಥದ್ದು ನೋಡ್ತಾ ಇದ್ದಾರೆ ಅರಣ್ಯದಲ್ಲಿ ನಮ್ಮ ಜಮೀನು ಅದು ಇವ್ರ ಜಮೀನು ಅಂತೇಳಿ. ಇದು ಭಾರಿ ಅನ್ಯಾಯ ಆಗಿದೆ. ನಮಗೆ ನೀರು ಬೇಕು, ದನಕರುಗಳಿಗೆ ಹಸುಗಳಿಗೆ ಮೇವು ಬೇಕು. ನಮ್ಗೆ ಅಂತರ್ಜಲ ಮಟ್ಟವನ್ನು ನಮ್ಗೆ ಏನು KC ವಾಲೆ ಆಗಲಿ HN ವಾಲೆ ಏನು ಸ್ವಲ್ಪ ದಿನ ಹರಿಯಿತು.
ನಾವೊಂದು ಸಭೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವೋ 27 ಮಂಗಳವಾರ 10 ಗಂಟೆಗೆ ಒಂದು ಕಾರ್ಯಕ್ರಮವನ್ನು ರೂಪಣೆಗೆ ತರಬೇಕು ಅಂತ ನಮ್ಮ ರೈತ ಮುಖಂಡರೆಲ್ಲ ಒಂದು ಚರ್ಚೆ ಮಾಡಿ ಇವತ್ತು ಪೂರ್ವಭಾವಿ ಸಭೆಯನ್ನು ನಡೆಸ್ತಾ ಇದ್ವಿ. ಆದರೆ ನೂರಾರು ವರ್ಷಗಳಿಂದ ನಾವು ಜಮೀನುಗಳನ್ನು ಉಳುಮೆ ಮಾಡಿಕೊಂಡು ತಾಲೂಕು ಆಫೀಸಿನಿಂದ ಪಾನಿ ಪಡ್ಕೊಂಡು ಎಲ್ಲ ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ವಿ. ಆದರೆ ಅರಣ್ಯ ಅಧಿಕಾರಿಗಳು ಇಲ್ಲಿದ್ದು ಇದ್ದಂಗೆ ಏನವರು ಅರಣ್ಯ ಅಧಿಕಾರಿಗಳು ಏನು ಗಿಡ ನಟ್ಕೊಂಡಿದ್ದಾರೋ ನೂರಾರು ವರ್ಷಗಳಿಂದ ಆ ಗಿಡ 3-4 ಸಲ ಕಟ್ಟಿಂಗ್ಗಳು ಮಾಡ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅದನ್ನು ಬಿಟ್ಟು ಇವಾಗ ಅವ್ರಿಗೆ ತಹಸೀಲ್ದಾರ್ ಮಾಡಿಕೊಟ್ಟಿದ್ದಾರೆ, ಏನು ಆ ಪಾನಿ ಕೊಟ್ಟಿದ್ದಾರೆ, ಅರಣ್ಯಕ್ಕೆ ಬರ್ಕೊಟ್ಟಿರ್ತಾರೆ. ಆದರೆ ನಮ್ಮ ರೈತರಿಗೂ ಪಾನಿ ಕೊಟ್ಟಿದ್ದಾರೆ. ಪಾನಿ ಆಗಿದೆ ಸುಮಾರು 60 ವರ್ಷಗಳಿಂದ 70-100 ವರ್ಷಗಳಿಂದ ಇರುವಂಥ ಪಾನಿಗಳು ಸಾಂದ್ರ ಬಂದಿದ್ದು ಪಾನಿಗಳು ನಮಗಿವೆ. ಬೋರ್ ಹಾಕೊಂಡಿದ್ದೀವಿ, ಕೊಳವೆ ಬಾವಿ ಹಾಕಿದ್ದೀವಿ, ಮತ್ತೆ ಜೊತೆಗೆ ಏನು ಕೋಳಿ ಫಾರ್ಮ್ ಮಾಡ್ಕೊಂಡಿದ್ದೀವಿ, ಎಲ್ಲ ಕಡೆ ಬ್ಯಾಂಕ್ಗಳಲ್ಲಿ ಸಾಲ ಮಾಡ್ಕೊಂಡಿದ್ದೀವಿ. ಆ ಭೂಮಿ ತಾಯನ್ನು ನಂಬಿಕೊಂಡು ನಮ್ಮ ಭಾಗದಲ್ಲಿರುವಂಥ ರೈತರೆಲ್ಲ ಜೀವನವನ್ನು ನಡೆಸ್ತಾ ಇದ್ದಾರೆ. ಅದರಿಂದ ಇದ್ದಕ್ಕಿದ್ದಂಗೆ ಅರಣ್ಯ ಅಧಿಕಾರಿಗಳು ಏನಪ್ಪ ಅಂತಂದ್ರೆ ಎಲ್ಲ ನೂರಾರು ಎಕರೆಗಳನ್ನು ರೈತರ ಜಮೀನುಗಳು ಬಂದು ಅವರುಗಳು ಕೋಳಿ ಫಾರ್ಮ್ಗಳೆಲ್ಲ ಅಳತೆ ಮಾಡಿ ನಮ್ಗೆ ಸೇರುತ್ತೆ ಅಂತಂದ್ರೆ ನಮಗ್ ಕೊಟ್ಟಿರೋ ತಹಸೀಲ್ದಾರ್ ಅಲ್ವಾ, ನಿಮಗ್ ಕೊಟ್ಟಿರೋ ತಹಸೀಲ್ದಾರ್ ಅಲ್ವಾ? ನಿಮ್ಮದು ಸತ್ಯಾಂಶನ ನಮ್ಮದು ಸತ್ಯಾಂಶನ? ಯಾರ್ದು ಸತ್ಯಾಂಶ? ಈಗ ನಮಗ್ ಕೊಟ್ಟಿರೋ ತಹಸೀಲ್ದಾರ್ ಡೂಪ್ಲಿಕೇಟಾ, ನಿಮಗ್ ಕೊಟ್ಟಿರೋ ತಹಸೀಲ್ದಾರ್ ಏನು ಒರಿಜಿನಲ್ಲ? ನೀವು ಅಳತೆ ಮಾಡುವಾಗ ಅರಣ್ಯ ಅಧಿಕಾರಿಗಳು ಎಲ್ಲಿ ನೀವು ಜಮೀನನ್ನು ಗುಪ್ತೆ ಮಾಡ್ತೀರೋ ಆ ಹೊತ್ತು ನಿಮ್ಮ ಜಮೀನು ಎಷ್ಟಿದೆ ಅಂತ ಅಳತೆ ಮಾಡ್ಕೊಂಡು ಏನಾದ್ರು ಮಾಡ್ಕೊಂಡಿದ್ದೀರಾ? ಇಲ್ವಲ್ಲ. ನೀವೇನ್ ಮಾಡಿದ್ದೀರಿ? ಎಲ್ಲೋ ಕೂತ್ಕೊಂಡು ಎಲ್ಲೋ ಇವಾಗ ಬರಣ್ಯ ರೈತ ಸರ್ಕಾರಿ ಜಮೀನಿದೆ, ನೂರಾರು ಎಕರೆಗಳು ರೈತರು ಅನುಭವದಲ್ಲಿದ್ದಾರೆ. ಯಾರ ಅನುಭವದಲ್ಲಿರುವ ರೈತರ ಜಮೀನುಗಳಲ್ಲಿ ಅನುಭವದಲ್ಲಿ ಇದ್ದುಕೊಂಡು ಕೂಡ ಸಮೇತ ನಿಮ್ಮ ತಾಲೂಕು ಆಫೀಸ್ಗಳಲ್ಲಿ ಎಲ್ಲೇ ಇದ್ದುಕೊಂಡು ಎಲ್ಲ ಅಧಿಕಾರಿಗಳು ಮಾಡಿದಂತ ಹಿಂದೆ ಮಾಡಿರುವಂತ ಸರ್ಕಾರಗಳು ಈ ಹೊತ್ತು ರೈತರು ಅದನ್ನು ಸಾವಿರಾರು ಕುಟುಂಬಗಳು ಬೀದಿ ಪಾಲಾಗಿದ್ರೆ ಅವ್ರ ಗೆತ್ತೇನೋ, ಅವ್ರ ಬದುಕುಗಳೇನೋ, ಅವ್ರು ಮಾಡಬೇಕಾಗಿದ್ದಂತೇನೋ. ಈಗ ಜಿಲ್ಲಾಧಿಕಾರಿಗಳಿಗೆ ಒಂದೇ ಮನವಿ ಮಾಡೋದು, ಅವರು ವಿಸ್ತೀರ್ಣ ಏನು ನೀವು ಸರ್ವೆ ಮಾಡ್ಕೊಂಡು ವಿಸ್ತೀರ್ಣ ಇಲ್ಲ, ಅವರು ಅನುಭವ ಏನು ಸರ್ವೆ ಮಾಡಿದ್ದಾರೆ ಅರಣ್ಯ ಅಧಿಕಾರಿಗಳು ಸಾವಿರಾರು ಎಕರೆಗಳಿಂದ ಅವ್ರ ವಿಸ್ತೀರ್ಣ ಇಲ್ಲ, ಎಷ್ಟು ಗಿಡ ನಾಟ್ಕೊಂಡು ಕಾಂಪೌಂಡ್ ಹಾಕೊಂಡಿದ್ದಾರೋ ಅವರು ಎಷ್ಟು ವಿಸ್ತೀರ್ಣ ಇದೆಯೋ ಒಂದು ಸಮಿತಿ ರಚನೆ ಮಾಡಿ ಜಿಲ್ಲಾಧಿಕಾರಿಗಳು ಎಷ್ಟು ಅವ್ರ ವಿಸ್ತೀರ್ಣದಲ್ಲಿ ಫಸ್ಟ್ ಮೊದಲನೇದಾಗಿ ಅರಣ್ಯ ಪ್ರದೇಶದಲ್ಲಿ ಗಿಡ ನಾಟ ಎಷ್ಟು ನಾಟ್ಕೊಂಡಿದ್ದಾರೆ ಅಂತ ಅದನ್ನು ಮಾತ್ರ ಅಳತೆ ಮಾಡಿಸಿ, ಮಿಕ್ಕಿದ್ದನ್ನು ಅವ್ರ ವಿಸ್ತೀರ್ಣ ಇಲ್ದಿರುವಂತಹದ್ದು ಪಾನಿಯಲ್ಲಿ ಇದ್ದದನ್ನು ಅದು ರದ್ದುಪಡಿಸಿ, ಮಿಕ್ಕಿದ್ದನ್ನು ರೈತರು ಯಾರು ಅನುಭವದಲ್ಲಿದ್ದಾರೋ ಅವರನ್ನು ಸರ್ಕಾರಗಳು, ಇದಕ್ಕೆ ಮುಂಚೆ ಇರುವಂತ ಸರ್ಕಾರಗಳು, ಈಗ ಇದ್ದಿರುವ ಸರ್ಕಾರಗಳು ನಾವು ರೈತರ ಪರ, ಕೇಂದ್ರ ಸರ್ಕಾರಗಳು ರೈತರ ಪರ ರೈತರ ಪರ ಅಂತ ಒಂದು ಸುದ್ದಿಯನ್ನು ಹೇಳ್ತಾರೆ. ಆದ್ರೆ ರೈತರ ಪರವಾಗಿದ್ದಂತ ಈ ಅರಣ್ಯ ಅಧಿಕಾರಿಗಳು ಯಾವುದಾದ್ರೂ ರೈತರ ಜಮೀನಿಗಾಗಲಿ ಪ್ರವೇಶ ಮಾಡಬೇಕಾದ್ರಲ್ಲಿ ತಲೆಯ ಶಾಸಕರು, ತಲೆಯ MP ಅವರು, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರು ಎಲ್ಲ ಸೇರಿಕೊಂಡು ಒಂದು ಶಾಸನ ಸಭೆಗೆ ನಡಬೇಕು. ಯಾವ್ದಾದ್ರು ರೈತರ ಜಮೀನನ್ನು ಮುಟ್ಟಬೇಕಾದ್ರೆ, ರೈತರ ಜಮೀನಿಗೆ ಹೋಗ್ಬೇಕಾದ್ರೆ, ಇಲ್ಲದಿದ್ದ ಸಂದರ್ಭದಲ್ಲಿ ಏಕಾಏಕವಾಗಿ ನೀವು ಅಳತೆ ಮಾಡುವಂತ ಅವಶ್ಯಕತೆ ಏನಿದೆ? ನಮ್ಮ ಜಮೀನಿಗೆ ತಹಸೀಲ್ದಾರ್ ಕೊಟ್ಟಿದ್ದಾರೆ, ನಮಗೆ ಪಾನಿ ಎಂಟ್ರಿ ಇದೆ, ನಮ್ಮ ರೈತರಿಗೆ ಧ್ಯಾನ ಆಗಬೇಕು. ಇದನ್ನು ಜಿಲ್ಲಾಧಿಕಾರಿಗಳು ಪರಿಶೀಲನೆ ಮಾಡಿ, ಇದ್ರ ಜೊತೆಗೆ ಜಾತ್ರೆ ಶಾಸಕರು ಪರಿಶೀಲನೆ ಮಾಡಿ ಒಂದು ಸಭೆಯನ್ನು ನಡೆಸಿ ನಮ್ಮ ಜಮೀನುಗಳನ್ನು ವಾಪಸ್ ಕೊಡಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ. ಇದೇ ಅಂತೀರ ಹೆಬ್ಬರಿದಳ್ಳಿ ಸ್ವಾತಂತ್ರ್ಯ ಬಂದಕ್ಕೆ ಮುಂಚಿನಿಂದ ನೂರಾರು ವರ್ಷಗಳಿಂದ ಜಮೀನನ್ನು ನಾವು ಉಳುಮೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. 400 ಎಕರೆ ಪಕ್ಕ ಇದೆ. ಮೈಸೂರು ರಾಜ ಕಾಲದಲ್ಲೇ ಏನು ಕೇಂದ್ರ ಸರ್ಕಾರ ಒಂದು ಕೇಂದ್ರದ ಫಾರೆಸ್ಟ್ ರಿಸರ್ವ್ ಅಂತ ಬರೆದಿದ್ದಾರೆ. ಆದ್ರೆ ಈಗಿರುವಂತ MP ಎಲ್ಲೋ ಹೋರಾಟ ಮಾಡೋದಿಲ್ಲ. ಜಿದಾನ ಬೆಂಗಳೂರಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಈ ರೈತರು ಇಷ್ಟು ಜನ ವರ್ಷಗಳು ಮಾಡ್ತಾರೆ, ಸಾವಿರಾರು ಎಕರೆಗಳನ್ನು ರೈತರು ಬಿಟ್ಕೊಟ್ಟಿದ್ರು ಆ ಭಾಗದಲ್ಲಿ. ಈಗಿರುವಂತ MP ಗಳನ್ನು ಸಮೇತ ಹೆಬ್ಬರದಲ್ಲಿರುವಂತ ಏನು 400 ಎಕರೆ ಜಮೀನು ರೈತರು ಉಳುಮೆ ಮಾಡ್ಕೊಂಡಿದ್ದಾರಲ್ಲ, ಇದಾದ ಪಾರ್ಲಿಮೆಂಟ್ ಅಲ್ಲಿ ಪ್ರಧಾನಮಂತ್ರಿ ಮಾತಾಡಿ ಅದನ್ನು ರೈತರು ವಾಪಸ್ ಕೊಡಿಸಬೇಕು ಅಂತ MP ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿರುವಂತ ರೈತರನ್ನು ಯಾವುದೇ ಕಾರಣಕ್ಕೆ ಬೀದಿ ಪಾಲು ಮಾಡಬಾರದು ಅಂತ ಈ ಎಲ್ಲ ನಮ್ಮ ಜನಪ್ರತಿನಿಧಿಗಳಿಗೂ ಅಧಿಕಾರಿಗಳಿಗೂ ಇಲ್ಲಿರುವಂತ ಏನು ಒತ್ತಾಯ ಮನವಿಯನ್ನು ಮಾಡ್ತಾ, ಮತ್ತೆ ಈ ಸಭೆಗೆ ನಮ್ಮ ರೈತರು ಯಾವುದೇ ಇಲ್ಲ ಪಕ್ಷಪಾತ ಇಲ್ಲದೆ ಎಲ್ಲ ರೈತರು ಈ ಸಭೆಗೆ ಆಗಮಿಸಿ ನಮ್ಮ ಬೇಡಿಕೆಗಳನ್ನು ರೈತರ ಜೊತೆಗಿದ್ದು ಈ ಹೋರಾಟದಲ್ಲಿ ನಮ್ಮ ರೈತರಿಗೆ ನ್ಯಾಯ ಸಿಗುವಂತ ಮಾಡಬೇಕು ಅಂತ ಈ ಸಭೆ ಮೂಲಕವಾಗಿ ನಮ್ಮ ರೈತರೆಲ್ಲ ಎಲ್ಲ ಹೋರಾಟ, ಕನ್ನಡ ಪರ ಹೋರಾಟಗಳು, ದಲಿತ ಪರ ಹೋರಾಟಗಳು, ಎಲ್ಲ ನಮ್ಮ ತಾಲೂಕಿನ ಇರುವಂತ ಎಲ್ಲ ನಮ್ಮ ಅಣ್ಣತಮ್ಮರ ಹೋರಾಟಗಳೆಲ್ಲ ಈ ಸಭೆಗೆ ಆಗಮಿಸಿ ರೈತರನ್ನು ಕಾಪಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ.